ಯಾವುದೇ ಯುದ್ಧನೂ ಇಲ್ಲ ಯಾವುದೇ ಘರ್ಷಣೆನೂ ಇಲ್ಲ ಇದೆಲ್ಲ ಪರ್ಸೆಪ್ಷನ್ ಕ್ರಿಯೇಷನ್ ಮೀಡಿಯಾದವ್ರು ಮಾಡ್ತಿರೋದು ಅಂತ ನನಗೆ ಅನಿಸುತ್ತೆ ಯಾಕೆ ಅಂತಂದ್ರೆ ನಮ್ಮಲ್ಲಿ ಏನೂ ಗೊಂದಲ ಇಲ್ಲ ಹೈಕಮಾಂಡ್ ಅವರು ಏನೂ ಸೂಚನೆ ಕೊಟ್ಟಿಲ್ಲ ಬದಲಾಗಬೇಕು ಅಂತೇಳಿ ಆ ಥರ ಇದ್ದರೆ ಕರೆದು ಮಾತನಾಡ್ತಾರೆ ಈಗ ಕೆಲವ್ರು ಹೇಳಿದ್ದಾರೆ ಡಿ ಕೆ ಶಿವಕುಮಾರ್ ಅವ್ರನ್ನ ಉಪ ಮುಖ್ಯಮಂತ್ರಿಗಳನ್ನ ಮಾಡಬೇಕು ಅಂತೇಳಿ ಬಟ್ ಅವರು ಹೇಳಿದ್ದಾರೆ ಹೈಕಮಾಂಡ್ ಅವ್ರು ಏನು ಹೇಳ್ತಾರೋ ಅದನ್ನು ಯಾವಾಗ ಕೇಳ್ತೀವಿ ಅಂತ ಸೊ ಹೈಕಮಾಂಡ್ ಅವರು ಇಬ್ಬರನ್ನೂ ಕರೆದು ಮಾತನಾಡಿಸ್ತೀವಿ ಅಂತ ಹೇಳಿದ್ದಾರೆ ಸೊ ಅಲ್ಲಿ ತನಕ ಯಾವುದೇ ಗೊಂದಲ ಆಗಬಾರ್ದು ಯಾರು ನಾನು ಈಗಾಗಲೇ ಒಂದ್ಸರಿ ಹೇಳಿದೆ ನಮ್ಮ ಪಕ್ಷದಲ್ಲಿ ಯಾರು ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳೋದು ಅನ್ನೋದನ್ನ ತೀರ್ಮಾನ ಮಾಡಬೇಕು ನಮ್ಮ ಪಕ್ಷದವ್ರು ಸೊ ಯಾರಿಗೂ ಕೂಡ ಅದ್ರ ಬಗ್ಗೆ ಅದ್ರ ಬಗ್ಗೆ ಕಾಮೆಂಟ್ ಮಾಡೋಕ್ಕೆ ಅಧಿಕಾರ ಇಲ್ಲ ನಾವು ಕೂಡ ಅದಕ್ಕೆ ಪ್ರತಿಕ್ರಿಯೆ ಮಾಡಬೇಕಾಗಿದೆ ಗೊತ್ತಿಲ್ಲ ನಾನು ಕೇಳಿಲ್ಲ ಬಟ್ ಡೆಲ್ಲಿಗೆ ಹೋದ್ಮೇಲೆ ನಾನು ಮಾತಾಡ್ಸಕ್ ಹೋಗಿಲ್ಲ ಬೆಳಗ್ಗೆ ಸಿಕ್ಕೂ ಇಲ್ಲ ಕೂಡ ಅವರು ಸೊ ಹಾಗಾಗಿ ಏನು ಮಾತುಕತೆ ನಡೀತಾ ಗೊತ್ತಿಲ್ಲ ಈಗ ಗೊಂದಲ ಇಲ್ಲ ಅಂದ್ರೆ ಯಾಕೆ ಪದೇ ಪದೇ ಈ ತರದ ಹೇಳಿಕೆಗಳು ಬರ್ತಾ ಇರೋದು ಅಂದ್ಮೇಲೆ ಎಷ್ಟೋ ಜನ ಮುಖ್ಯಮಂತ್ರಿ ಪದವಿಗೆ ಆಕಾಂಕ್ಷಿಗಳು ಇರ್ತಾರೆ ಸೊ ಅವ್ರ ಕಡೆಯವರು ಒಂದಷ್ಟು ಜನ ಕೇಳಿರ್ತಾರೆ ಸೊ ಹಾಗಾಗಿ ಅದೇನ್ ದೊಡ್ಡ ವಿಷಯ ಅಲ್ಲ ಎಲ್ಲಾ ಸರ್ಕಾರಗಳಿದ್ದಾಗ್ಲೂ ಕೂಡ ಇದ್ ನಡೆದಿದೆ ಬಿಜೆಪಿ ಪಕ್ಷ ಇದ್ದಾಗ್ಲೂ ಕೂಡ ಇದ್ ನಡೆದಿದೆ ಸೊ ಇವಾಗ ಕೇಳಿದ್ದಾರೆ ಸೊ ಅದನ್ನ ಮುಖ್ಯಮಂತ್ರಿ ಹೈಕಮಾಂಡ್ ಅವ್ರು ಏನ್ ಹೇಳ್ತಾರೆ ಅದಕ್ಕೆ ಇಬ್ರು ಬದ್ವಾರ್ತಿವಿ ಅಂತ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ ಉಪ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ ಸೊ ಹಾಗಾಗಿ ಆಗೊದ್ಲ ನಿವಾರಣೆ ಆಗುತ್ತೆ ಎಲ್ಲ ಸರಿ ಹೋಗುದು ಈಗ ಈಗಾಗ್ಲೆ ಅದಕ್ಕೂ ಕೂಡ ನಾವು ಉತ್ತರ ಹೇಳಿದೇನೆ ಅದ್ರ ಬಗ್ಗೆ ಯಾರಿಗೂ ಕೂಡ ಗೊತ್ತಿಲ್ಲ ಯಾರು ಏನು ಬದಲಾವಣೆ ಎರಡೂವರೆ ವರ್ಷ ಆದ್ಮೇಲೆ ಆಗಬೇಕು ಅನ್ನೋದ್ರ ಬಗ್ಗೆ ಯಾರಾದ್ರೂ ಮಾತು ಕೊಟ್ಟಿದ್ರೆ ಅದ್ರ ಬಗ್ಗೆ ಯಾರು ಕೂಡ ಯಾರಿಗೂ ಹೇಳಿಲ್ಲ ಹೈಕಮಾಂಡ್ ಗೊತ್ತಿದ್ರೆ ಗೊತ್ತಿರ್ಬೋದು ಅಥವಾ ಅದಾಗಿಲ್ದೇನೂ ಇರಬಹುದು ಸೊ ಯಾರಿಗೂ ಗೊತ್ತಿಲ್ಲ ಯಾರಿಗೂ ಗೊತ್ತಿಲ್ಲದೇ ಇದ್ದಾಗ ಅದ್ರ ಬಗ್ಗೆ ಸ್ಪೆಕ್ಯುಲೇಟ್ ಮಾಡೋದು ಸರಿ ಇಲ್ಲ ಈಗ ಯಾವ ಶಾಸಕರು ಯಾರು ಪರವಾಗಿದೆ ಅನ್ನೋದನ್ನ ಮೀಡಿಯಾ ಮುಂದೆ ನಾವು ಅದನ್ನ ಡಿಸ್ಕಸ್ ಮಾಡಬಾರ್ದು ಅದು ನಮ್ಮ ಪಕ್ಷದ ಆಂತರಿಕ ವಿಚಾರ ಅದು ನಮಗೆ ಬಿಡ್ಬೇಡ